ತನ್ನ ದಾರಿಯಲ್ಲಿ ಹೋಗ್ತಾ ಇದ್ದಾಗ ಪೀರಿಯಾಡಿಕಲಿ ಆಗಾಗ ನಿಂತು ಹಿಂದೆ ನೋಡುತ್ತೆ, ತನ್ನ ದಾರಿ, ಬಂದ ದಾರಿ, ತಾನು ತಿರುಗಿ ಹೋಗಬೇಕಾದ ದಾರಿ ಅಥವಾ ಮುಂದೆ ಹೋಗೋ ದಾರಿ ಸಿಂಹಾವಲೋಕನ ಮಾಡುತ್ತೆ. ಅಂತಹ ಒಂದು ಸಿಂಹಾವಲೋಕನ ಮಾಡೋ ಅವಶ್ಯಕತೆ ನಮಗೆಲ್ಲರಿಗೂ ಇದೆ, ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿ. ಸೊ ಇಂತಹ ಒಂದು ಸಂದರ್ಭದಲ್ಲಿ ನೀವು ಈ ಕಾರ್ಯಾಗಾರ ಇಟ್ಕೊಂಡಿದ್ದು ಬಹಳ ಸೂಕ್ತವಾಗಿದೆ. ಆದರೆ ಒಂದು ಮೂಲಭೂತ ಪ್ರಶ್ನೆ ಅಂದರೆ, RTI ಅಂದರೆ ಕಿರಿಕಿರಿ ಅಂತ ಅಕ್ಸೆಪ್ಟೆಡ್, ಎಲ್ಲರೂ ಅಕ್ಸೆಪ್ಟ್ ಮಾಡುವ. ಆದರೆ RTI ಉಪಯುಕ್ತವಾಗಿದೆನಾ? ಇದರಿಂದ ಜನರಿಗೆ ಉಪಯೋಗವಾಗಿದೆನಾ? ನನ್ನ ಅನುಭವದಲ್ಲಿ, ನನ್ನ ಲಿಮಿಟೆಡ್ ನಾಲೆಜ್ ಆಫ್ ಈ 3 ವರ್ಷದ್ದು ಆಯುಕ್ತನಾಗಿದ್ದ ಅನುಭವದಲ್ಲಿ ಸಾವಿರಾರು ಜನರಿಗೆ ಉಪಯೋಗ ಆಗಿದೆ. ಯಾವ ರೀತಿ ಉಪಯೋಗ ಆಗಿದೆ? ಗಂಗೆ ಹರಿಯೋದು ನಾವು ನೋಡ್ತೇವೆ. ಇವತ್ತಿನ ಪರಿಸ್ಥಿತಿಯಲ್ಲಿ ಯಮುನಾ ಹರಿಯೋದು ಕೂಡ ಟಿವಿಯಲ್ಲಿ ಕಾಣುತ್ತೆ, ಆದರೆ ಸರಸ್ವತಿ ಕಾಣೋದಿಲ್ಲ. ಹೀಗಾಗಿ RTI ಸುದ್ದಿ ಬಂದಾಗ ಮಾಧ್ಯಮಗಳಲ್ಲಿ ಭರ್ಜರಿ ಸುದ್ದಿ ಆಗಿದ್ದು ಭ್ರಷ್ಟಾಚಾರ ಎಕ್ಸೆಟ್ರಾ ಅದು ಕೇಳುತ್ತೆ, ಆದರೆ ಸರಸ್ವತಿಯಾಗಿ ಹರಿಯೋದು ಸಾವಿರಾರು ಜನ ವೈಯಕ್ತಿಕವಾದ ತಮ್ಮ ಸಮಸ್ಯೆಗಳಿಗೆ RTI ಮೂಲಕ ಪರಿಹಾರ ಪಡೆಯೋದು ಅದು ಸುದ್ದಿ ಆಗೋದಿಲ್ಲ, ಬಟ್ ಆಗ್ತಾ ಇರೋದು ನಿಜ, ಪ್ರತಿದಿನದಲ್ಲೂ ಉಪಯುಕ್ತ ಆಗ್ತಾ ಇದೆ. ನಾನು ಅದಕ್ಕೊಂದು 2 ಉದಾಹರಣೆ ಕೊಟ್ಟು ನನಗೆ ಕೊಟ್ಟ ಟಾಪಿಕ್ಕಿಗೆ ಬರ್ತೀನಿ. ಇಲ್ಲಿ ಕೂತು ಯಾರಾದರೂ ಒಬ್ಬರು RTI ಅಂದಾಗ ಹೆಣದ ಬಗ್ಗೆ ವಿಚಾರ ಮಾಡಿದ್ದೀರಾ? ನಿಮ್ಗೆ ಯಾವತ್ತಾದರೂ RTI ಮತ್ತು ಹೆಣ ಜೋಡಿಸಿದುಂಟ? ಒಬ್ಬ ಅನಕ್ಷರಸ್ಥ ರೈತ, ಬೀದರ್ ಕಡೆಯಿಂದ ಯಾರು ಇದ್ದೀರಂತ ಕಾಣುತ್ತೆ, ಬೀದರ್ದು ಬಾರ್ಡರ್ ಡಿಸ್ಟ್ರಿಕ್ಟಿಂದ ವಿಲೇಜಿಂದ ಒಬ್ಬರು ಹಿರಿಯರೊಬ್ಬರು RTIದು ನನ್ನ ಕೋರ್ಟಿಗೆ ಬಂದಿದ್ರು, ಕೇಸ್ ನಡೀತಾ ಇತ್ತು. ಮತ್ತೊಂದು ಕಡೆ ಗ್ರಾಮ ಪಂಚಾಯತ್ PDO ಇದ್ದಾರೆ. ಅವರು ಅರ್ಜಿ ಹಾಕಿದ್ದಾರೆ, ಮಾಹಿತಿ ಕೊಟ್ಟಿಲ್ಲ. ಫಸ್ಟ್ ಅಪೀಲ್ ಆಯಿತು, ಸೆಕೆಂಡ್ ಅಪೀಲ್ ನಮ್ಗೆ ಬಂದಿದ್ದಾರೆ. ಆ ಭಾಗದ ಡ್ರೆಸ್ ಏನಿದೆ, ಧೋತರ್, ಬಿಳಿ ಧೋತರ್ ಉಟ್ಟು ಜುಬ್ಬ ಹಾಕಿ ಟೋಪಿ ಹಾಕ್ಕೊಂಡು ವಯಸ್ಕರು ಹಿರಿಯರು ಬಂದಿದ್ದಾರೆ. PDO online ಇದ್ದಾರೆ. PDO ಅವ್ರಿಗೆ ಕೇಳಿದೆ, ಏನ್ರಿ ಅವ್ರು ಏನು ಮಾಹಿತಿ ಕೇಳಿದ್ದಾರೆ ಓದ್ ಹೇಳಿ ಅಂತ. ಸರ್ ಅವರು ಸ್ಮಶಾನದ್ದು ಹೆಣ ಅಂತ ಇದ್ದಾರೆ ಅಂತ. ಇವ್ರಂತಾರೆ ಇಲ್ಲ, ಸೊ ಓದಿ ಅಂದೆ. ಇವ್ರು ಕೇಳಿದ ಮಾಹಿತಿ ಅಂದರೆ, ನಿಮ್ಮ ಗ್ರಾಮ ಠಾಣಾದಲ್ಲಿ ಹೂಳಿದ ಹೆಣಗಳಿಗೆ ನೀವು ಕೊಟ್ಟ ಪರ್ಮಿಷನ್ದು ಕಾಪಿ ಕೊಡಿ ಅಂತ. ನಾವೆಲ್ಲರೂ ಬಹಳ ಅಕ್ಷರಸ್ಥರು, ಕಾಲೇಜು ಯೂನಿವರ್ಸಿಟಿ ಎಲ್ಲ ಹೋಗ್ಯವಿ, ಯಾರಾದರೂ ಒಬ್ರು ವಿಚಾರ ಮಾಡಿದ್ದೀರಾ?
ಸೊ ಇವ್ರಿಗೆ ಕೇಳಿದೆ, ಕಾಕಾರ ಇದನ್ನ ಯಾಕೆ ಕೇಳಿದ್ರಿ ಅಂತ. ಯಾಕಂದ್ರೆ ನನಗೂ ಹೊಸ ಇದು ಅನುಭವ, ಯಾರೋ ಒಬ್ರು ಹೆಣದ ಬಗ್ಗೆ ಹೂಳಿದ ಬಗ್ಗೆ ಕೇಳ್ತಾ ಇದ್ದಾರಂತ. ಅವ್ರ ನೋವು ಇಷ್ಟಿತ್ತು, 2 ವರ್ಷದ್ದು ಶಬ್ದಗಳನ್ನು ಉಪಯೋಗಿಸಿದ್ರೆ ನನಗೆ ರಿಪೀಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಆ PDOಗೆ ಸಮ ಚೆನ್ನಾಗಿ ಬೈದು ಕೊನೆಗೆ ಏನಂದ್ರೆ, ನಾನು ಕಷ್ಟಪಟ್ಟು ಜೀವನದಲ್ಲಿ ಒಂದು ಜಾಗ ಮಾಡಿದೆ, ಮನೆ ಕಟ್ಕೊಳ್ಳೋ ಅಂತ 2 ವರ್ಷದ ಟ್ರೈ ಮಾಡಿದ, ನಂಗೆ ಮನೆಗೆ ಪರ್ಮಿಷನ್ ಕೊಡೋದಿಲ್ಲ. ನನ್ನ ಮನೆಯಿಂದ 200 ಮೀಟರ್ ದೂರದಲ್ಲಿ 13 ಹೆಣ ಹೂಳಿದ್ದಾರೆ, ಅದಕ್ಕೆ ನಾನು ಕೇಳಿದ್ದೇನೆ ಅಂತ. ಇದರ ನೆಕ್ಸ್ಟ್ ಎಫೆಕ್ಟ್ ಏನಾಯಿತು, 24 ಗಂಟೆಯಲ್ಲಿ ಆ PDO approval ಕೊಟ್ಟು ಇವ್ರು ನನಗೆ ಫೋನ್ ಮಾಡಿ, ಸ್ವಾಮಿ ನಂಗೆ ಸಿಕ್ತು, ನಾನು ಮನೆ ಕಟ್ತಾ ಇದ್ದೇನೆ ಅಂತ ಹೇಳಿ. RTIನಿಂದ ಉಪಯೋಗ ಇದೆ. ಈಗ ನೀವೆಲ್ಲರೂ ಸರ್ಕಾರಿ ನೌಕರರು. ಒಬ್ಬ ಸರ್ಕಾರಿ ನೌಕರರ ಕುಟುಂಬಕ್ಕೆ ತೊಂದರೆ ಆದರೆ ಉಳಿದವ್ರು ಸ್ಪಂದಿಸ್ಬೇಕಾ, ಸ್ಪಂದಿಸಬಾರ್ದಾ? ಏನ್ರಿ, ಯಾವುದೋ ಒಬ್ಬ ಸರ್ಕಾರಿ ನೌಕರಕ್ಕೆ ತೊಂದರೆ ಆದರೆ, ಅವ್ರ ಕುಟುಂಬಕ್ಕೆ ತೊಂದರೆ ಆದರೆ ಉಳಿದವ್ರು ಸ್ಪಂದಿಸ್ಬೇಕಲ್ವಾ? ನನ್ನ ಎದುರಿಗೆ ಒಂದು ಬಹಳ ದುಃಖಮಯ ಒಂದು ಕೇಸ್ ಬಂತು. ಸರ್ಕಾರಿ ನೌಕರ ಒಬ್ಬ ತೀರ್ಕೊಂಡಿದ್ದಾನೆ. ಅವನ ಹೆಂಡತಿ ಆ್ಯಸ್ it is ಗಂಡನನ್ನು ಕಳೆದುಕೊಂಡು ದುಃಖದಲ್ಲಿದ್ದಾಳೆ. KGIDನಲ್ಲಿ, ಈಗ ನಾನು ಡಿಪಾರ್ಟ್ಮೆಂಟ್ ಹೇಳಿದೆ ಅಂತಂದರೆ ಇಡೀ ಡಿಪಾರ್ಟ್ಮೆಂಟ್ ಕೆಟ್ಟದ್ದು ಅಂತಲ್ಲ, ಒಂದು ಎಕ್ಸಾಂಪಲ್ ಉದಾಹರಣೆಗೆ ಹೇಳ್ತಾ ಇದ್ದೇನೆ. ಎಲ್ಲ ಕಡೆ ಚೆನ್ನಾಗಿ ಕೆಲಸ ಮಾಡೋ ಜನ ಇರ್ತಾರೆ. ಆಕೆ ಕೇಳಿದ್ದು ಇಷ್ಟೇ, ನನ್ನ ಗಂಡಂದು ಬಾಂಡ್ ಕೊಡಿ, ಕಾಪಿ ಕೊಡಿ ಅಂಥೇಳಿ, ತನಗೆ ಕ್ಲೇಮು ಎಲ್ಲ ವರ್ಕ್ ಮಾಡ್ಲಿಕ್ಕೆ ಆಗತ್ತಂತ. 2 ವರ್ಷ ಸತಾಯಿಸಿ ಕೊಡದೆಯ ಆಕೆಗೆ ಅಲ್ಟಿಮೇಟ್ಲಿ ಆಯೋಗಕ್ಕೆ ಬಂದಾಗ ಅವ್ರಿಗೆ ಕರೆಸಿ ಕೊಟ್ಟು ಆಕೆಗೆ ತೊಂದರೆ ಮಾಡಿದ್ದಕ್ಕೆ ಡಿಪಾರ್ಟ್ಮೆಂಟಿಂದ 15,000 ರೂಪಾಯಿ ಪರಿಹಾರವನ್ನು ಕೊಡಿಸಲಾಯಿತು. ಈಗ ನೀವು ಒಂದು ಮಾತು ಹೇಳಿ, ಪ್ರಜಾಸ್ನೇಹಿ ಅಂದರೆ ಪ್ರಜೆಗಳು ಹೊರಗಿನವರಲ್ಲ, ನಿಮ್ಮ ಸಹೋದ್ಯೋಗಿಗಳು ಬೇರೆ ಡಿಪಾರ್ಟ್ಮೆಂಟಲ್ಲಿ ಇರ್ಬೋದು. ಅವ್ರು ತೀರ್ಕೊಂಡಾಗ ಅವ್ರ ಕುಟುಂಬಕ್ಕೂ ನೀವು ಸ್ಪಂದಿಸದೇ ಇದ್ದರೆ ಅಪರಿಚಿತರಿಗೆ ನೀವು ಏನು ಸ್ಪಂದಿಸ್ತೀರಿ? ಸೊ ಹೀಗಾಗಿ RTIದು ವಿವಿಧ ಉಪಯೋಗಗಳಿವೆ. ಆದರೆ ಇಲ್ಲಿ ನನಗೆ ಕೊಟ್ಟ ಇದು ಅಂದರೆ ಸವಾಲು ಮತ್ತು ಪರಿಹಾರ. ಈ ಸವಾಲುಗಳಲ್ಲಿ 2 ಕೆಟಗರಿ ಮಾಡ್ತೀನಿ, ನಿಮ್ಮೆಲ್ಲರೂ ಒಪ್ಪಿಗೆ ಇದ್ದರೆ. ಒಂದು ಡೈರೆಕ್ಟಾಗಿ RTIಗೆ ಸಂಬಂಧಪಟ್ಟ ಸವಾಲುಗಳು, RTIನಿಂದಾಗಿ ಸಮಸ್ಯೆಗಳು. ಎರಡನೇದು RTI ಮುಖವಾಡ ಇಟ್ಕೊಂಡು ಆಗೋ ಸಮಸ್ಯೆಗಳು. ಇವು 2 ಡಿಸ್ಟಿಂಕ್ಟ್ ಆಗಿ. ಸೊ RTI ಮುಖವಾಡ ಇದ್ದು ಬರುವ ಸಮಸ್ಯೆಗಳನ್ನು ಕೊನೆಗೆ ತಕ್ಕೋತೀನಿ, ಕೊನೆಯ 5-10 ನಿಮಿಷದಲ್ಲಿ. RTIನಲ್ಲಿ ಸವಾಲು ಬರೋದು ಸಹಜ. ಇದನ್ನು 2005ರಲ್ಲಿ ಮಾಡೋ ಮುಂಚೆನೆ, ಕಾನೂನು ಮಾಡೋ ಮುಂಚೆನೇ ಪೀಠಿಕೆಯಲ್ಲಿ, ಪ್ರಿಯಾಂಬಲಲ್ಲಿ ಸ್ಪಷ್ಟವಾಗಿ ಹೇಳಿದೆ. ಈ ಕಾನೂನು ಯಾಕೆ ಬೇಕಂದರೆ, ಒಂದು ಕಡೆಗೆ ನಾವು ಪಾರದರ್ಶಕತೆ ಅಂತೇವಿ, ಎಲ್ಲ ಸಿಟಿಸನ್ರಿಗೆ ಪ್ರಜೆಗಳಿಗೆ ಮಾಹಿತಿ ಸಿಗಬೇಕು ಅಂತೇವಿ. ಮತ್ತೊಂದು ಕಡೆ ನಾವು ಆಡಳಿತಾತ್ಮಕ ದಕ್ಷತೆ ಇರಬೇಕು, ಎಫಿಷಿಯನ್ಸಿ ಇರಬೇಕು. ಈ ಎರಡು ಕಾಂಟ್ರಡಿಕ್ಷನನ್ನು ಹಾರ್ಮೋನೈಸ್ ಮಾಡೋದು, ಇದನ್ನು ಹಾರ್ಮೋನೈಸ್ ಮಾಡುವಂಥ ಆ್ಯಕ್ಟ್ ಇದು ಅಂತ ಹೇಳಿ. ಅಂದರೆ ಈ ಕಾನೂನು ಸುಮ್ಮನೆ ಯಾರೋ ಮಾಹಿತಿ ಕೇಳಿದ್ರು ಕೊಟ್ಟು ಬಿಡಿ ಅನ್ನೋದಲ್ಲ. ಆ ಸೆಂಟೆನ್ಸ್ ಇಂಗ್ಲೀಷಲ್ಲಿ ಓದಿ ಹೇಳ್ತೀನಿ. And whereas it is necessary to harmonise, ಗಮನ ಇಟ್ಕೊಳ್ಳಿ, the word used is harmonise, ಸಮನ್ವಯಗೊಳಿಸುವಂತಹ these conflicting interest while preserving the paramountcy of the democratic ideal. ಪ್ರಜಾಪ್ರಭುತ್ವದ, ನೀವೇನಿದು ಪ್ರಜಾಸ್ನೇಹಿ ಆಡಳಿತ ಅಂತೀರಿ, ಆ ಐಡಿಯಲನ್ನು, ಆದರ್ಶನ ಉಳಿಸ್ಕೊಳ್ತಾನೆ ಈ ಆ್ಯಕ್ಟನ್ನು ಹೇಗೆ ಮಾಡಬೇಕು ಅಂತ ಪೀಠಿಕೆಯಲ್ಲಿ ಅವತ್ತೇ ಅವರು ವಿಚಾರ ಮಾಡಿ ಕೊಟ್ಟಿದ್ದಾರೆ. ಹಾಗಾದರೆ ಸಮಸ್ಯೆಗಳು ಯಾವ ಬರುತ್ತೆ? ನಾನು ಹೇಳೋ ಮಾತಲ್ಲಿ ಸ್ವಲ್ಪ ಕಹಿ ಇರ್ಬೋದು, ಆದರೆ ಕಹಿ ಸತ್ಯ ಇದ್ದರೆ ನನ್ನ ಅನುಭವದಲ್ಲಿ ನನ್ನ ಕಣ್ಣಿಗೆ ಕಂಡದ್ದು ಹೇಳ್ತೇನೆ. ಯಾರಾದರೂ ಬೇಜಾರ ಆ ಕಹಿ ಮರೆತು ಸತ್ಯ ಇದ್ದದ್ದನ್ನು ತಕೊಂಡು ನಿಮ್ಗೆ ಅಪ್ಲೈ ಆದರೆ ಜೀವನದಲ್ಲಿ ಅಪ್ಲೈ ಮಾಡ್ಕೊಳ್ಳಿ. ನಾನು ಈ 3 ವರ್ಷದಲ್ಲಿ ಆಯುಕ್ತನಾಗಿದ್ದಾಗ ನೋಡಿದ್ದು 90% ಆಫ್ ಸರ್ಕಾರಿ ನೌಕರರು RTI ಕಾಯ್ದೆನ ಓದಿಲ್ಲ. ಅವರು RTI application ಬಂದರೆ ಯಾರಿಂದನೋ ಕೇಳಿಕೊಂಡು ಇದ್ದ ಯಾವುದೋ ಒಂದು ಇಂಪ್ರೆಷನ್ ಮೇಲೆ RTIನ ಟ್ಯಾಕಲ್ ಮಾಡ್ತಾ ಇದ್ದಾರೆ. ಯಾವುದೋ ಒಂದು ಶಬ್ದ ಸಿಗುತ್ತೆ, 6(1) 6(3), ಯಾರೋ ಏನೋ ಹೇಳಿದರು ಮಾಡಿಕೊಂಡು ಇವತ್ತಿನ ಸಮಸ್ಯೆ ತಳ್ಳು ಹಾಕಿದ್ರೆ ಸಾಕು ಅಂತ ಮಾಡ್ತಾ ಇದ್ದಾರೆ ಅಂತ ಬೇಕಾದಷ್ಟು ಎಕ್ಸಾಂಪಲ್ಗಳನ್ನು ಕೊಡಬಹುದು. ಆದರೆ ಈ ಸಮಸ್ಯೆಗೆ ಪರಿಹಾರ ಯಾವುದು? ನೀವೆಲ್ಲರೂ ಕೂತ್ಕೊಂಡು, ಎಲ್ಲರ ಹತ್ರ ಸ್ಮಾರ್ಟ್ಫೋನ್ ಇದೆ, ಯಾವುದೇ ಹಣ ಖರ್ಚು ಮಾಡಿ ಬುಕ್ ತಗೋಬೇಕಂತಿಲ್ಲ. ಸ್ಮಾರ್ಟ್ಫೋನಲ್ಲಿ ಗೂಗಲಲ್ಲಿ RTI ಆ್ಯಕ್ಟನ್ನು ಡೌನ್ಲೋಡ್ ಮಾಡಿದರೆ RTI act section 1ರಿಂದ 11, ಆಮೇಲೆ 18, 19, 20. ನಾನು ರಿಪೀಟ್ ಮಾಡ್ತೀನಿ, ಸೆಕ್ಷನ್ 1ರಿಂದ 11, ಕಡೆ 18, 19, 20, ಇದಿಷ್ಟನ್ನು ನೀವು ಓದ್ಕೊಂಡ್ರೆ, ಮತ್ತು ಕರ್ನಾಟಕ ಮಾಹಿತಿ ಹಕ್ಕು ನಿಯಮಾವಳಿ ಅಂತ 5 ಪುಟ ಇದೆ, ಕತೆ ಓದ್ದಂಗೆ ಓದ್ಬೋದು. ಇದಿಷ್ಟನ್ನು ನೀವು 1 ಗಂಟೆಯಲ್ಲಿ ಮುಗಿಸ್ಬೋದು. ಆದರೆ ವರ್ಷಾನುಗಟ್ಟಲೆ ಇಷ್ಟನ್ನು ನೀವು ಓದದೇ ಇದ್ದರೆ, ಮತ್ತು ಬರೋ ಅರ್ಜಿದಾರರು ನಿಮಗಿಂತ ಹೆಚ್ಚು ನಾಲೆಜಬಲ್ ಇದ್ದರೆ ನಿಮಗೆ ಕಿರಿಕಿರಿ ಆಗೋದು ಸಹಜ. ಅಧ್ಯಕ್ಷರೇ, ನಾನು ಹೋದ 1.5 ವರ್ಷದಿಂದ ಕಲಬುರಗಿ ಏರಿಯಾದಲ್ಲಿ ಈ ಥರ ಕಾರ್ಯಾಗಾರ ಮಾಡಿಲ್ಲ, ಹರಟೆ sessions, department wise, district wise, informal sessions ಮಾಡಿದ್ದೇನೆ. ಪ್ರತಿಯೊಂದು ಕಡೆಯಲ್ಲೂ ಇದೇ ಪಾಯಿಂಟ್ ಇದೆ.
RTI day ಅಂತ ಮಾಡಿದ್ವಿ, ವಿಶಿಷ್ಟವಾಗಿ ಮಾಡಿದ್ವಿ. ಫಸ್ಟ್ RTI day ಅಕ್ಟೋಬರಲ್ಲಿ ಆಗುತ್ತೆ. ಅಕ್ಟೋಬರಲ್ಲಿ ಪಬ್ಲಿಕ್ ಮಾಡಿದ್ದು ಬೇರೆ, ಇದೇ ಥರ ಪಬ್ಲಿಕ್ ಮಾಡಿದ್ವಿ. ಸೆಕೆಂಡ್, ಅಧಿಕಾರಿಗಳಿಗೆ ಅಲ್ಲಿ ನಾನು ಮಾತಾಡೋದಿಲ್ಲ, ಈಚ್ ಡಿಪಾರ್ಟ್ಮೆಂಟ್ಗೆ ಒಂದೊಂದು ಸೆಕ್ಷನ್ ಕೊಟ್ಟೆ. ರೀಜನಲ್ ಕಮಿಷನರ್ ಆಫೀಸ್ ಅವರು 6(1) ಮಾತಾಡಬೇಕು, DC ಆಫೀಸ್ನವರು 6(3) ಮಾತಾಡಬೇಕು. ಈ ಥರ ಬೇರೆ ಬೇರೆ ಡಿಪಾರ್ಟ್ಮೆಂಟಿನ ಸಿಬ್ಬಂದಿಗಳು, ಅಧಿಕಾರಿಗಳು ಬಂದು ಮಾತಾಡಬೇಕಾಯ್ತು ಇಡೀ ದಿನ, ಬೆಳಗ್ಗೆಯಿಂದ ಸಾಯಂಕಾಲ. ಈ ತರಹ ಪಾರ್ಟಿಸಿಪೇಟಿವ್ ಇದಾದಾಗ ನಿಮಗೆ ಕಾನೂನು ಗೊತ್ತಿದ್ದರೆ, ಇದು ಬಹಳ ಜನಸ್ನೇಹಿ ಕಾನೂನು, ಬಹಳ ಸಿಂಪಲ್ ಕಾನೂನು, ಇದರಲ್ಲಿ ಕಾಂಪ್ಲಿಕೇಶನ್ ಯಾವುದೂ ಇಲ್ಲ. ಇನ್ಫ್ಯಾಕ್ಟ್ ಲೋಕಾಯುಕ್ತರು ನಿಮ್ಮ ಸರ್ವಿಸ್ ಕಂಡೀಷನ್ ಓದ್ತಾ ಇರ್ಬೇಕಾದ್ರೆ ನಂಗೆ ಅನ್ಸು, ಇದಕ್ಕಿಂತ ನಮ್ಮ RTI act ಬಹಳ ಸಿಂಪಲ್ ಇದೆ. ನಿಮ್ಮ ಸರ್ವಿಸ್ ರೂಲ್ಸೇ ಬಹಳ ಕಾಂಪ್ಲಿಕೇಟೆಡ್. ಮತ್ತು ಆಲ್ ಇಂಡಿಯಾ ಸರ್ವಿಸ್ ರೂಲ್ಸ್ ಅಂತೂ it's like A encyclopedia. ಅದನ್ನು ಕಂಪೇರ್ ಮಾಡಿದರೆ RTI act ಬಹಳ ಸಿಂಪಲ್ ಇದೆ. ದಯವಿಟ್ಟು ಇದಕ್ಕೆ ಒಂದೇ ಪರಿಹಾರ ಅಂದರೆ ನೀವು ಓದ್ಕೊಳ್ಳಿ. ಸೆಕ್ಷನ್ 1ರಿಂದ 11, 18, 19, 20 ಇಷ್ಟು ಸೆಕ್ಷನ್ಸು ಮತ್ತು ಕರ್ನಾಟಕ ಮಾಹಿತಿ ನಿಯಮಾವಳಿಗಳ 5 ಪುಟಗಳಿವೆ. ನಿಮಗೆ ಇಷ್ಟು ಕ್ಲಾರಿಟಿ ಬರುತ್ತೆ, ನಾಳೆ ಯಾರೂ ನಿಮ್ಮನ್ನು ಹೆದರಿಸ್ಲಿಕ್ಕೆ ಆಗೋದಿಲ್ಲ. ಎರಡನೇದಾಗಿ ಬಂದು ಭಾಳ ಅರ್ಜಿಗಳನ್ನು ಹಾಕ್ತಾರೆ, ನಂಬರ್ ಆಫ್ ಅರ್ಜಿಗಳನ್ನು ಹಾಕ್ತಾರೆ, ಒತ್ತಡ ಹಾಕ್ತಾರೆ, ಇವೆಲ್ಲ ಪ್ರಶ್ನೆಗಳು ಬರ್ತಾ ಇದ್ದಾವೆ. ಅರ್ಜಿದಾರರು ಯಾಕೆ ಬಹಳ ಅರ್ಜಿ ಹಾಕ್ತಾ ಇದ್ದಾರೆ, ಅವರ ಮೋಟೋ ಏನು, ಅವರ ಉದ್ದೇಶ ದುರುದ್ದೇಶ ಅನ್ನೋದು ಆಮೇಲೆ ಚರ್ಚೆಗೆ ಬರ್ತೀನಿ. RTI ಆ್ಯಕ್ಟಲ್ಲಿ ಮಾಹಿತಿ ಹಕ್ಕು ಅಂದರೆ ಏನು, ಯಾವ ಮಾಹಿತಿ? ಈಗ ಮಾಹಿತಿಗೆ ಹಕ್ಕು ಕಾಯ್ದೆ ಅಂದರೆ ಯಾರು ಬೇಕಾದ್ರೂ ಬಂದು ಏನು ಬೇಕಾದ್ರೂ ಕೇಳಬಹುದಾ? ಕಾನೂನಲ್ಲಿ ಸ್ಪಷ್ಟ ಇದೆ, ಮಾಹಿತಿ ಹಕ್ಕು ಅಂದರೆ ಒಬ್ಬ ವ್ಯಕ್ತಿಯು ಮಾಹಿತಿ ಪಡೆಯೋ, ಈ ಕಾನೂನಿಗೆ ಒಳಪಟ್ಟು ಮಾಹಿತಿ ಪಡೆಯೋ ಹಕ್ಕನ್ನು ಹೊಂದಿರುತ್ತಾನೆ. ಈ ಕಾನೂನಿಗೆ ಒಳಪಟ್ಟು ಅವನಿಗೆ ಮನಸ್ಸಿಗೆ ಬಂದದ್ದು ಅವ್ನು ಕೇಳಲಿಕ್ಕೆ ಆಗೋದಿಲ್ಲ. ಸೊ ಅರ್ಜಿದಾರಿಗೆ ಹಕ್ಕು ಇದೆ, ಜವಾಬ್ದಾರಿನೂ ಇದೆ. ಅಧಿಕಾರಿಗಳಿಗೆ ಜವಾಬ್ದಾರಿನೂ ಇದೆ, ಹಕ್ಕುಗಳು ಇವೆ. ಆದರೆ ನಿಮಗಿರೋ ಹಕ್ಕುಗಳನ್ನು ನೀವು ಚಲಾಯಿಸ್ಲಿಕ್ಕೆ ಆಗ್ತಾ ಇಲ್ಲ, ಯಾಕಂದರೆ ನೀವು ಓದ್ಕೊಂಡಿಲ್ಲ. ಈಗ ನಾಳೆ ನೀವು ಕಬಡ್ಡಿ ಆಡ್ಲಿಕ್ಕೆ ಹೋದರೆ ಕಬಡ್ಡಿ ರೂಲ್ಸ್ ಗೊತ್ತಿದ್ರೆ ನೀವು ಭಾಳ ಧೈರ್ಯದಿಂದ ಹೋಗ್ತೀರಿ, ಕಬಡ್ಡಿ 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 ಅಂತ. ಕಬಡ್ಡಿ ರೂಲ್ಸ್ ಗೊತ್ತಿಲ್ಲದ್ರೆ ಏನು ಮಾಡ್ತೀರಿ? ಭಾಳ ಕಿರಿಕಿರಿ ಅಪ್ಪ, ಅದು ಮಣ್ಣಲ್ಲಿ ಆಡಬೇಕು ಅಂತೀರಿ. ಸೊ ನನ್ನ ಅನಿಸಿಕೆಯಲ್ಲಿ ನೀವು ಕಾನೂನನ್ನು ಓದ್ಕೊಂಡು ಅದಕ್ಕೆ ರೆಸ್ಪಾನ್ಸ್ ಮಾಡಿದರೆ ಕಾನೂನು ಪ್ರಕಾರ. ಈಗ ಒಂದು ಸಿಂಪಲ್ ಎಕ್ಸಾಂಪಲ್ ಕೇಳ್ತೇನೆ. ಇಡೀ ರಾಜ್ಯದಲ್ಲಿ ನಾನು ಎಲ್ಲಿ ಹೋದಲ್ಲೂ ಒಂದು ಪ್ರಶ್ನೆ ಕೇಳ್ತೇನೆ. ಶಿಕ್ಷಣ ಸಂಸ್ಥೆಗಳಿದ್ದಾವೆ, ಶಿಕ್ಷಣ ಸಂಸ್ಥೆಗಳಿಗೆ ಸರ್ಕಾರ ಅನುದಾನ ಕೊಡುತ್ತೆ. ಅನುದಾನ ಅಂದ್ರೆ ಏನು? ಕೆಲವು ಶಿಕ್ಷಕರದು ಸಂಬಳಗಳನ್ನು ಸರ್ಕಾರ ಕೊಡುತ್ತೆ. ಈ ಅನುದಾನಿತ ಸಂಸ್ಥೆಗಳು RTIನಲ್ಲಿ ಬರುತ್ತೋ ಬರೋದಿಲ್ವೋ? ಯಾರಾದರೂ ಉತ್ತರ ಹೇಳ್ತೀರಾ? ಬರುತ್ತಾ? ಬರುತ್ತಲ್ವಾ? ಹಾಂ, ಆದರೆ ಕಾನೂನು ಏನು ಹೇಳುತ್ತೆ?
ಈ ಸಮಸ್ಯೆ ಬರೀ ನಿಮ್ದಲ್ಲ, ಅಧಿಕಾರಿಗಳು, ಉನ್ನತ ಅಧಿಕಾರಿಗಳು, ಪ್ರಿನ್ಸಿಪಲ್ಸ್ಗಳು ಮಾಡೋ ಕಾನೂನಲ್ಲಿ ಸುಪ್ರೀಂ ಕೋರ್ಟ್ ಈ 20 ವರ್ಷದಲ್ಲಿ ಬಹಳಷ್ಟು ಸುಪ್ರೀಂ ಕೋರ್ಟಿಂದ ಜಜ್ಮೆಂಟ್ಸ್ಗಳು ಬಂದಿದ್ದಾವೆ. ಅದರಲ್ಲಿ ಸ್ಪಷ್ಟವಾಗಿ ಏನು ಹೇಳುತ್ತಂದ್ರೆ, ಬರೀ ಅನುದಾನ ಕೊಟ್ಟರೆ ಆಗಿಲ್ಲ, ಆ ಅನುದಾನ ಇಷ್ಟು ಗಣನೀಯವಾಗಿರಬೇಕು, ಅದು ಕೊಡದೇ ಇದ್ರೆ ಸಂಸ್ಥೆ ಮುಚ್ಚೋಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ಒಂದು ಪ್ರೈವೇಟ್ ಇನ್ಸ್ಟಿಟ್ಯೂಷನ್ ಇದೆ, 10-20 ಕಾಲೇಜ್ ಇದೆ, ಯಾವುದೋ ಒಂದು ಕಾಲೇಜಿಗೆ 3 ಜನ ಲೆಕ್ಚರರಿಗೆ ಸರ್ಕಾರ ಸಂಬಳ ಕೊಡುತ್ತೆ, ಅದು ಗಣನೀಯವಾಗುತ್ತಾ? ನನ್ನ ಎದುರಿಗೆ ಕೇಸ್ ಬಂದಾಗ ಸೆಕ್ರೆಟರಿ ಕೇಳಿದೆ, ಅಲ್ಲಿ ನಿಮ್ಗೆ ಈ 3 ಜನ ಸಂಬಳ ಕೊಡದೆ ಸಂಸ್ಥೆ ಮುಚ್ಚೋ, ಏನು ಸರ್ ಏನು ಹೇಳ್ತೀರಿ, ಸ್ಟೂಡೆಂಟ್ಸ್ಗೆ 10 ರೂಪಾಯಿ ಹೆಚ್ಚು ಹಾಕಿದ್ರೆ ಸಾಕು ಬರುತ್ತೆ ಅಂತ. ಸೊ ಅಂಥದ್ದು RTIನಲ್ಲಿ ಬರೋದಿಲ್ಲ. ಆದರೆ ನಾವೇನು ಮಾಡ್ತಾ ಇದ್ದೇವೆ, ಶಿಕ್ಷಣ ಸಂಸ್ಥೆ, ಶಿಕ್ಷಣ ಡಿಪಾರ್ಟ್ಮೆಂಟು ಏನೇ ಅರ್ಜಿ ಬರಲಿ, ಈವನ್ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಗೆ 6(3) ಅಂತ ಟ್ರಾನ್ಸ್ಫರ್ ಮಾಡಿಬಿಡ್ತೇವೆ. ಯಾಕಂದರೆ ಕಾನೂನು ನಾವು ಓದ್ಲಿಕ್ಕೆ ರೆಡಿ ಇಲ್ಲ, ಯಾರೋ ಹೇಳಿದ್ದಾರೆ 6(3) ಮಾಡ್ತೇವೆ. ನಾನು ಇದನ್ನು ತಿರುಗಿ ತಿರುಗಿ ಒತ್ತಿ ಯಾಕೆ ಹೇಳ್ತಾ ಇದ್ದೇನೆಂದರೆ, ನಮ್ಮ ಅಜ್ಞಾನಕ್ಕೆ ನಾವು ಬೇರೆಯವ್ರಿಗೆ ಬೆರಳು ತೋರಿಸಿ ಅವನ ಆ್ಯಕ್ಟಿವಿಸ್ಟು, ಅವನು ಅದು, ಅವನಿದು, ಅವನು ನನಗೆ ಹೆದರಿಸ್ತಾನೆ. ನಿಮಗೆ ಹೆದರಿಕೆ ಬರೋದು ಯಾಕೆ? ನೀವು ಕಾನೂನನ್ನು ಅರ್ಥಕೊಂಡಿಲ್ಲ ಅಂತ ನಿಮಗೆ ಹೆದರಿಕೆ. ಕಾನೂನು ಗೊತ್ತಿದ್ರೆ ಆಯ್ತಪ್ಪ, ಏನು ಬೇಕಾದ್ರೂ ಮಾಡ್ಕೊ. ಈ 18 ವರ್ಷದಲ್ಲಿ ಬಹಳಷ್ಟು ತಪ್ಪುಗಳಾಗಿದ್ದಾವೆ ಬೇರೆ ಬೇರೆ ಆಫೀಸರ್ಸ್ಗಳಿಂದ ವಗೇರ. ಇದನ್ನು ಇವತ್ತು ನೀವು ಚೇಂಜ್ ಮಾಡ್ಬೇಕಾದ್ರೆ ಅದಕ್ಕೆ ಸ್ವಲ್ಪ ರೆಸಿಸ್ಟೆನ್ಸ್ ಬಂದೇ ಬರುತ್ತೆ, ಅರ್ಜಿದಾರಿಗೆ ಸಿಟ್ಟು ಬಂದೇ ಬರುತ್ತೆ. 2 ವರ್ಷದ ಹಿಂದೆ ಆಗಿದ್ದು ಕೇಸ್ ಇಲ್ಲೇ ಆಗಿದ್ದು. ಒಬ್ಬ ಅರ್ಜಿದಾರ ಹ್ಯಾಡ್ ಎ ಹ್ಯಾಬಿಟ್, ಏನು ಅರ್ಜಿ ಹಾಕೋದಿದ್ರು ಅವನು ಚೀಫ್ ಸೆಕ್ರೆಟರಿ ಆಫೀಸಿಗೆ ಹಾಕೋದು, ಬೇರೆ ಯಾವುದೇ ಡಿಪಾರ್ಟ್ಮೆಂಟಿನ ಸಂಬಂಧ ಇದ್ದರೂ ಚೀಫ್ ಸೆಕ್ರೆಟರಿ ಆಫೀಸ್. ಆವಾಗ ಅವರು ಅಂಡರ್ ಸೆಕ್ರೆಟರಿ ಅವ್ರು ಕೇಳಿದರು, ಸರ್ ಏನು ಮಾಡಬೇಕು ಅಂತ. ಇಲ್ಲ, ಅವ್ರಿಗೆ ಬರ್ಕೊಡಿ ಕಿ ಅದನ್ನು ಯಾವ ಡಿಪಾರ್ಟ್ಮೆಂಟ್ ಇದೆ ಅಲ್ಲೇ ಹಾಕಿ ಅಂತೇಳಿ, ನಮ್ಮ ಹತ್ರ ಅದು ಇರೋದಿಲ್ಲ ಅಂತ. ಅವ ಅರ್ಜಿದಾರ ಏನು ಮಾಡಬೇಕು? ನೆಕ್ಸ್ಟ್ ಡೇ ಹೋಗಿ ಪ್ರೆಸ್ ಕಾನ್ಫರೆನ್ಸು, ಭ್ರಷ್ಟಾಚಾರ, ಬ್ರಹ್ಮಾಂಡ ಭ್ರಷ್ಟಾಚಾರ ಎಲ್ಲ ಮುಚ್ಚಾಕ್ಲಿಕ್ಕೆ ನೋಡ್ತಾರೆ, ಚೀಫ್ ಸೆಕ್ರೆಟರಿ ಆಫೀಸ್ನವರು ಅದರಲ್ಲಿ ಶಾಮೀಲಾಗಿದ್ದಾರೆ, ಡಿಲೇ ಮಾಡ್ತಾರೆ, ಎಕ್ಸೆಟ್ರಾ ಎಕ್ಸೆಟ್ರಾ ಎಕ್ಸೆಟ್ರಾ. ಆಮೇಲೆ ಅವನಿಗೆ ಕರೆಸಿ ಕಾನೂನನ್ನು ತೋರಿಸಿದ್ವಿ. 6(1) is compulsory, 6(3) is at the discretion of PIO. PIO transfer ಮಾಡಬೇಕಂತಿಲ್ಲ. ನಿಮ್ಮ ಮೇಲೆ ಕಾನೂನು 6(1) ಸ್ಪಷ್ಟವಾಗಿದೆ, ಅರ್ಜಿದಾರ ಸಂಬಂಧಪಟ್ಟ ಪ್ರಾಧಿಕಾರಕ್ಕೆ ಅರ್ಜಿ ಹಾಕಬೇಕು ಅಂತಿದೆ. ಆ ಜವಾಬ್ದಾರಿ ಅರ್ಜಿದಾರ ಮೇಲಿದೆ. ನೀವು ಬೇರೆ ಕಡೆ ಅರ್ಜಿ ಹಾಕಿ ಅವರು ಟ್ರಾನ್ಸ್ಫರ್ ಮಾಡಬೇಕು ಅನ್ನೋದು ತಪ್ಪಾಗತ್ತೆ ಅಂದಮೇಲೆ ಸಾರಿ ಹೇಳಿ ಹೋದ. ಇಂಥ ಒತ್ತಡಗಳನ್ನು ನೀವು ಹ್ಯಾಂಡಲ್ ಮಾಡಬೇಕಾದ್ರೆ ಅವ್ರಿಗಿಂತ ಹೆಚ್ಚು ಕಾನೂನು ನಿಮ್ಗೆ ಗೊತ್ತಿರಬೇಕು. ನಾನು ಆ್ಯಕ್ಟಿವಿಸ್ಟ್ ಅಂತ ಶಬ್ದ ಉಪಯೋಗಿಸೋದಿಲ್ಲ, ಯಾಕಂದರೆ ಕಾನೂನಲ್ಲಿ ಇಲ್ಲ. ನಾನು ಅರ್ಜಿದಾರ ಅಂತ ಶಬ್ದ ಉಪಯೋಗಿಸ್ತೇನೆ.
ಸವಾಲು ಬರೋದು, ಅರ್ಜಿ ಏನೋ ಇರುತ್ತೆ, ಕೇಸ್ ವರ್ಕರ್ ಏನೇನೋ ಓದ್ತಾರೆ, ಅದಕ್ಕೇನೋ ಉತ್ತರ ಕೊಟ್ಕೊಂಡು ಹೋಗ್ತಾರೆ ಅಂತ ನೂರಾರು ಉದಾಹರಣೆಗಳನ್ನು ನಾನು ಇಲ್ಲೇ ತೋರಿಸ್ತೇನೆ. ಇಲ್ಲಿ ಸಮಸ್ಯೆ ಏನು ಬರುತ್ತಂದರೆ, ನೀವು ಪ್ರತಿಯೊಬ್ಬರು ನಿಮ್ಮ ನಿಮ್ಮ ಆಫೀಸಲ್ಲಿ ಯಾರು RTIನ ಹ್ಯಾಂಡಲ್ ಮಾಡ್ತಾರೆ, 6(1) ಅರ್ಜಿ ಏನು ಬರುತ್ತೆ ಅದರಲ್ಲಿ ಕಂಪಲ್ಸರಿ ಎರಡು ವಿಷಯ ನೀವು ನೋಡಲೇಬೇಕು. ಮೊದಲನೇ ವಿಷಯ ಅಂದರೆ ಅರ್ಜಿದಾರರು ಯಾರು. ಅರ್ಜಿದಾರರನ್ನು ನಾನು ಮೂರು ಕ್ಯಾಟಗರಿಗಾಗಿ ವಿಂಗಡಿಸ್ತೇನೆ. ಒಂದು, ಸ್ವಂತ ಸಮಸ್ಯೆಯಾಗಿ ನಿಮ್ಮ ಹತ್ರ ಅರ್ಜಿ ಹಾಕಿದವರು. ಈಗ ನಿಮ್ಮ ಸರ್ಕಾರಿ ನೌಕರರ ಅವ್ರು ತೀರ್ಕೊಂಡಾಗ ಅವ್ರ ಹೆಂಡತಿ KGITಗೆ ಹಾಕಿದ್ಲು ಅಂಥವ್ರು, ಸ್ವಂತ ಸಮಸ್ಯೆ ಇದೆ ಡಿಪಾರ್ಟ್ಮೆಂಟ್ ಜೊತೆ ಸರ್ಕಾರದ ಜೊತೆಗೆ ಅಂತ ಒಂದು ಕ್ಯಾಟಗರಿ. ಕೆಲವರಿದ್ದಾರೆ, ಬಹಳ ಕಡಿಮೆ ನಂಬರು, ವಿರಳವಾಗಿದೆ, ಆದರೆ ಜನ್ಮಿನಾಗಿ ಸಮಾಜದಲ್ಲಿ ಸರಿ ಆಗಬೇಕು, ಇದು ಸರಿ ಆಗ್ತಾ ಇಲ್ಲ ಅಂತ ಮಾಡೋರು ಕೆಲವರು ಇದ್ದಾರೆ, ಯಾವುದೇ ಫಲಾಪೇಕ್ಷೆ ಇಲ್ಲದೆ ಅದೊಂದು ಅಂಥವರು ಇದ್ದಾರೆ. ಮೂರನೆಯವರು, ನೀವು ಆ್ಯಕ್ಟಿವಿಸ್ಟ್ ಅಂತ ಕರಿತೀರಿ, ನಾನು ಬಿಸ್ನೆಸ್ ಮ್ಯಾನ್ ಅಂತ ಕರಿತೀನಿ. ಉದ್ಯೋಗ ಉದರ ನಿಮಿತ್ತಂ ಬಹುಕೃತ ವೇಷಮ್ ಅಂತಾರೆ, ಅವ್ರು ಮಾಡ್ಕೊಳ್ಳಿ ಬಿಡಿ. ಆದರೆ ನಿಮ್ಮ ಕೇಸ್ ವರ್ಕರು ನಿಮ್ಮ ಹತ್ರ ಯಾರು RTIನ ಹ್ಯಾಂಡಲ್ ಮಾಡ್ತಾರೆ ಅವ್ರಿಗೆ ಕ್ಲಿಯರ್ ಇರಬೇಕು ಅರ್ಜಿದಾರ ಯಾವ ಕ್ಯಾಟಗರಿಯಲ್ಲಿ ಇದ್ದಾನೆ. ಆವಾಗ ನಿಮಗೆ ರಿಪ್ಲೈ ಕೊಡೋದು, ಇದನ್ನು ಹ್ಯಾಂಡಲ್ ಮಾಡೋದು ಅನುಕೂಲ ಆಗುತ್ತೆ. ಎರಡನೇದಾಗಿ 6(1) ಅವರು ಏನು ಬರೆದಿದ್ದಾರೆ ಅದನ್ನು ಸ್ಪಷ್ಟವಾಗಿ ಓದ್ಕೊಳ್ಳಿ. ಬಹಳಷ್ಟು ಸಲ ಬರ್ದಿದ್ದೇನೋ ಇರುತ್ತೆ, ಅವ್ರು ಕೇಳಿದ ಮಾಹಿತಿ ಏನೋ ಇರುತ್ತೆ, ಇವರು RTI ಅಂದ ತಕ್ಷಣ ಕಿರಿಕಿರಿ ಅಂತ ಹೇಳ್ಕೊಂಡು ಏನೋ ಕೊಟ್ಟು ಬಿಡ್ತಾರೆ. ಆ ಕೊಟ್ಟಿದ್ದು ತಪ್ಪಾಗಿರುತ್ತೆ, ಅದ್ರ ಮೇಲೆ ಮತ್ತೆ ಡಿಸ್ಪ್ಯೂಟ್ ಆಗುತ್ತೆ, ಆಯೋಗಕ್ಕೆ ಬರುತ್ತೆ, ನಾವು ಬಂದಾಗ ನಾವು ಮತ್ತೆ ಇದು ಹೇಳ್ತೇವೆ, ಈ ಥರ ಹನುಮಂತನ ಬಾಲ್ದಂತ ಹೋಗುತ್ತೆ. ಅದೇ ನೀವು ಓದ್ಕೊಂಡು ಬಿಟ್ಟರೆ, ನಾನು ನಿಮಗೊಂದು ಸಿಂಪಲ್ ಎರಡು ಎಕ್ಸಾಂಪಲ್ ಕೊಡ್ತೇನೆ. ನಾನು ಅವಾಗ ಆಯುಕ್ತನಾಗಿದ್ದು ಫಸ್ಟ್ ವೀಕ್ ಕೋರ್ಟಿಂದು, ಅರ್ಜಿದಾರ ಒಬ್ಬನು ಬಂದಿದ್ದ ಕಲ್ಯಾಣ ಕರ್ನಾಟಕ ಏರಿಯಾದಿಂದ. ಅವನ ಬಹಳ ಮಾಹಿತಿ ಕೇಳಿದ್ದ ತಹಶೀಲ್ದಾರಿಂದ, ತಹಶೀಲ್ದಾರ್ ಕೊಟ್ಟಿಲ್ಲ. ಅವನ ಭಾಷಣದ ಸ್ಪೀಡ್ ಹೇಗಿತ್ತಂದರೆ, ಮಹಾತ್ಮ ಗಾಂಧಿ ನಂತರ ಅವನೇ ಸ್ವಾತಂತ್ರ್ಯ ಹೋರಾಟಗಾರ ಅಂಥೇಳಿ, ಇಡೀ ರಾಜ್ಯನೇ ಕೆಟ್ಟೋಗ್ಬಿಟ್ಟಿದೆ, ಭ್ರಷ್ಟಾಚಾರ ಆಗಿಬಿಟ್ಟಿದೆ, ತಹಶೀಲ್ದಾರ್ ಹಿಂಗೆ ಅವ್ರು ಹಾಗೆ ಎಲ್ಲ ಅಂತ ಇವನು ಕೇಳ್ಕೊಂಡೆ, ಮುಗಿಸಿದೆ. ಫೈಲಲ್ಲಿ ಏನಾಗಿದೆ, ಇವನು ಕೇಳಿದ ಮಾಹಿತಿ ಬಹಳ 10,000 11,000 ಪುಟಗಳಿದ್ವು. ಅದಕ್ಕೆ ತಹಶೀಲ್ದಾರ್ ಏನು ಮಾಡಿದ್ದಾರೆ, ಒಂದು ಪತ್ರ ಬರೆದಿದ್ದಾರೆ, ಟೈಮಲ್ಲೇ ಬರೆದಿದ್ದಾರೆ ಕಿ ಬಹಳಷ್ಟು ಪುಟಗಳಿದೆ, ನಿಮ್ಗೆ ಬಹಳ ಆರ್ಥಿಕವಾಗಿ ಇದಾಗತ್ತೆ, ನೀವು ಬಂದು ಇನ್ಸ್ಪೆಕ್ಟ್ ಮಾಡಿ, ನಿಮ್ಗೆ ಯಾವ್ದು ಬೇಕು ಪೇಜಸ್ ಅಷ್ಟು ಕೊಡ್ತೇವೆ ಅಂತ ಹೇಳಿ. ಇವನ ರಿಯಾಕ್ಷನ್ ಏನು, ಸರ್ ಕಾನೂನಲ್ಲಿ ಎಲ್ಲಿದೆ ನಾನು ಇನ್ಸ್ಪೆಕ್ಷನ್ ಮಾಡಬೇಕಂತ, ಅವ್ರು ಬರೀಬೇಕಿತ್ತು, ಇಷ್ಟ ಆಗತ್ತೆ, ನಾನು ಹಣ ಬಿಸಾಕಿ ತಗೋತಿದ್ದೆ.
ಈಗ ಲೋಕಾಯುಕ್ತರು ಅಂದರು ಸೌಜನ್ಯಯುತವಾಗಿ ವರ್ತಿಸಬೇಕು ಅಂತ, ಬಟ್ ಕೆಲವು ಸಲ ಕಷ್ಟ ಆಗುತ್ತೆ. ಇಂಥ ಭಾಷಣಗಳು ಬಂದಾಗ ಹಣ ಬಿಸಾಕಿ ತಗೋತಿದ್ದೆ ಅಂತ. ಆಯ್ತಪ್ಪ, ಒಂದು ಕೆಲಸ ಮಾಡುವ, ನೀವು 6(1) ಏನು ಬರ್ದಿದ್ದೀರಿ ಓದಿ ಅಂತ ಹೇಳಿದೆ. ಅವರು ಬರೆದಿದ್ದು, ಶಾಸಕರು, ದಯವಿಟ್ಟು ಕೇಳಿಸ್ಕೊಳ್ಳಿ, ಶಾಸಕರು ಅನುದಾನದಿಂದ ಕೈಗೊಂಡ ಕಾಮಗಾರಿಗಳ ಕ್ರಿಯಾ ಯೋಜನೆ ಮತ್ತು ಎಲ್ಲ ವಿವರಗಳ ದೃಢೀಕೃತ ನಕಲು ಪ್ರತಿ ಕೊಡಿ. ಇದೇ ಅಪ್ಪ ನೀವು ಬರೆದಿದ್ದು ಕರೆಕ್ಟ್ ಇದೆನಾ? ಹೌದು ಸರ್, ಕರೆಕ್ಟ್ ಇದೆ. ತಹಶೀಲ್ದಾರ್ ಶಾಸಕರು ಕೈಗೊಂಡ ಕಾಮಗಾರಿ ನಮ್ಮ ಹತ್ರ ಇರೋದಿಲ್ಲ ಅಂತ ಬರ್ಕೊಟ್ಟು ಬಿಡಿ, ಕೇಸ್ ಮುಗೀತದೆ ಅಂದೆ. ಕರೆಕ್ಟ್ ಅಲ್ವಾ? 6(1) ಬರ್ದಿದ್ದೇನು? ಅದೇ ಕೇಸ್ ವರ್ಕರ್ ಓದಿದ್ದಿದ್ರೆ ಆಯೋಗ ತಂಗ ಬರೋ ಅವಶ್ಯಕತೆ ಇರಲಿಲ್ಲ. ಅರ್ಜಿದಾರ ಮಾಡಿದ ತಪ್ಪೇನು? ಶಾಸಕರ ಅನುದಾನ ಅಂತ ಬರಿಬೇಕಿತ್ತು, ಆಯ್ತಾ? ಸೊ ಇಮ್ಮಿಡಿಯೇಟ್ಲಿ ಅವನು ಪಲ್ಟಿ ಹೊಡೆದ, ಇಲ್ಲ ಸರ್ ಬೇಕು, ಅರ್ಜೆಂಟ್ ಬೇಕು, ಅವ್ರು ಹಿಂಗೆ ಮಾಡಿದ್ದಾರೆ, ಭ್ರಷ್ಟಾಚಾರ ಹಾಗೆ ಹೀಗೆ. ಆಯ್ತಪ್ಪ, ಅವರು ಬಟ್ ಒಳ್ಳೆ ಮಾತಿಂದ ಅವ್ರು ಬರ್ದಿದ್ದಾರೆ, ನಿನ್ನ ಹಣ ಉಳಿಸ್ಬೇಕಂತ ಪಾಪ ಅವ್ರು ಪತ್ರ ಬರೆದ್ರೆ ನೀನು ಅವ್ರ ಮೇಲೆ ಅಪಾದನೆ ಹಾಕ್ತಿ. ಈಗ ಟೋಟಲ್ ಇಲ್ಲ, 50% ಹಣ ಕಟ್ಟು ಅಂತ ಆದೇಶ ಮಾಡ್ತೀನಿ, ಅದೇ 89,000 ಬರುತ್ತೆ. ಸರ್ ಹೆಂಗೆ ಕೊಡೋದು ಸರ್ ಅಂತ, ಹಂಗಾರೆ ಬಿಡು, ಕೇಸ್ ಕ್ಲೋಸ್ ಮಾಡ್ತೀನಿ ಅಂತ ಹೇಳಿ. ಸೊ ದಯವಿಟ್ಟು ನಿಮಗೆ 6(1) ಅರ್ಜಿ ಬಂದಾಗ ನೀವು ಪರೀಕ್ಷೆ ಯೂನಿವರ್ಸಿಟಿಯಲ್ಲಿ ಕಾಲೇಜಲ್ಲಿ ಪರೀಕ್ಷೆ ಅಟೆಂಡ್ ಆಗಬೇಕಾದ್ರೆ, ಈಗ ಸಪೋಸ್ ನೀವು ಕೆಮಿಸ್ಟ್ರಿ ಪರೀಕ್ಷೆ ಅಟೆಂಡ್ ಆಗಬೇಕಾದ್ರೆ ಆ ಪ್ರಶ್ನೆ ಏನು ಅಂತ ನೋಡಿ ಉತ್ತರ ಬರೀತೀರಲ್ವ? ಆ ಪ್ರೊಫೆಸರ್ ಹೇಗಿದ್ದ, ಲ್ಯಾಬೋರೇಟ್ರಿ ಸರಿಯಾಗಿ ಮಾಡ್ತಿರಲಿಲ್ಲ ಅಂತಂತ ವಿಚಾರ ಮಾಡೋದಿಲ್ಲ. ನೀವು ಎದುರಿಗೇನು ಪ್ರಶ್ನೆ ಇದೆ ಅದಕ್ಕೆ ಉತ್ತರ ಕೊಡ್ತೀರಿ. ಅದಕ್ಕೆ ನಾನು ಭಾಳ ಸಲ ಹೇಳ್ತೀನಿ, ಮಾಹಿತಿ ಪಡೆಯೋ ಹಕ್ಕು ಪ್ರಜೆಗಳಿಗಿದೆ. ಸೂಕ್ತ ಈ ಕಾನೂನಿಗೆ ಒಳಪಟ್ಟು ಮಾಹಿತಿ ಕೊಡೋ ಜವಾಬ್ದಾರಿ ನಿಮ್ಮ ಮೇಲಿದೆ. ಅರ್ಜಿದಾರಿಗೆ ಖುಷಿ ಪಡಿಸೋ ಜವಾಬ್ದಾರಿ ನಿಮ್ದಲ್ಲ. ಕಾನೂನು ಪ್ರಕಾರ ಏನು ಕ್ರಮ ಕೈಗೊಳ್ಳಬೇಕು ಕೈಕೊಳ್ಳಿ, ಅದನ್ನು ನೀವು ಮಾಡದೇ ಇದ್ರೆ ತಪ್ಪಾಗುತ್ತೆ.